ಗೈಸ್, ನನ್ನ ತಂಗಿ ಬರ್ಡೇ ಮೇ ಅಲ್ಲ, ಏಪ್ರಿಲ್ 21ಗಿದೆ. ಸೊ ನಾವು ಹೊಳೆ ಬಸ್ ಸ್ಟಾಪ್ ಅಲ್ಲಿ ಇರೋ ಪಾರ್ಟಿ ಮನೆಗೆ ಹೋಗ್ತಾ ಇದೀವಿ, ವಿಚಾರಿಸ್ಕೊಂಡ್ ಬರೋಣ ಅಂತ.
ಇದು ಪಾಲನ್ನು ಇದು ಅವರಿಗೆ 1500 ಆಗುತ್ತೆ. ಅದು ಅವರಿಗೆ 2000 ಆಗುತ್ತೆ. ಅಂದ್ರೆ ನಮ್ದು ಈ ಸೆಟಪ್ ಅಲ್ಲೇ ಬಂದು ಸೆಲೆಬ್ರೇಷನ್ ಮಾಡ್ಕೊಂಡು ಹೋಗ್ತೀವಿ ಅಂದ್ರೆ ಅವ್ರಿಗೆ 1500 ಆಗುತ್ತೆ.
ಇದು ಬೇರೆ ಡಿಸೈನ್.
ಬೇರೆ ನೀವು.
ಇದು ಫುಲ್ ಎಲ್ಲ ಚೆನ್ನಾಗಿದೆ. ಅಂದ್ರೆ ಇದು ಜಾಸ್ತಿ ಜನ ಏನಾದ್ರು ಇದ್ರೆ ಈ ಹಾಲ್ನ ಬುಕ್ ಮಾಡ್ಕೋಬಹುದು.
The next day.
First daily ನಾವು ಡೆಕೋರೇಷನ್ ಸ್ಪಾಟ್ನೆಲ್ಲ ಹೋಗಿ ನೋಡ್ಕೊಂಡ್ ಬಂದ್ವಿ. ಸೊ ಸೆಕೆಂಡ್ ಡೇ ಅಂದ್ರೆ ಸೆಕೆಂಡ್ ಡೇ ಫುಲ್ ಶಾಪಿಂಗ್ ಮಾಡ್ಬೇಕು ಅಂತ ಹೇಳಿ ಅವಳಿಗೆ ಡ್ರೆಸ್ ಹುಡ್ಕೋದಕ್ಕೆ ಫುಲ್ಲು ಇಡೀ ಮಾರ್ಕೆಟ್ ಎಲ್ಲ ಸುತ್ತಿದ್ವಿ. ಅವಳಿಗೆ ಇಷ್ಟ ಆಗೋ ಥರದ್ದು ಯಾವ್ದು ಸಿಗ್ಲಿಲ್ಲ. ಬಟ್ ಕಾಸ್ಟ್ಲಿ ಇತ್ತು, ಬಟ್ ಚೆನ್ನಾಗಿರ್ಲಿಲ್ಲ. ಅದಕ್ಕೆ ಅದನ್ನ ಕ್ಯಾನ್ಸಲ್ ಮಾಡಿ ಇವತ್ತು ಗುಡ್ ಫ್ರೈಡೆ ಲೀವ್ ಇದೆ. ಸೊ ಟೋಟಲ್ ಫುಲ್ ಬೆಳಗ್ಗೆಯಿಂದ ಸಂಜೆವರೆಗೂ ವೇಸ್ಟ್ ಮಾಡಿದ್ದೀನಿ ಡೇನ. ಅಂಡ್ ಇವಾಗ ರೆಡಿಯಾಗಿ ದುರ್ಗಿಗುಡಿಗೆ ಹೋಗ್ತಾ ಇದ್ದೀವಿ. ಅವಳಿಗೆ ಇಷ್ಟ ಆಗೋ ತರದ್ದು ಬಾಡಿ ಕಾನ್ ಡ್ರೆಸ್ಸಸ್ ಅಥವಾ ಬೇರೆ ಯಾವ್ದಾದ್ರು ನೋಡಿ ಬರ್ಡೇ ಶಾಪಿಂಗ್ ಮುಗಿಸ್ಬಿಡತ್ತೆ. ಇದು ದುರ್ಗಿಗುಡಿಲಿ ಶನೇಶ್ವರ ದೇವಸ್ಥಾನ ಆಪೋಸಿಟ್ ಇರುವಂತ ಶಾಪು. ಸೊ ಇದ್ರೊಳಗಡೆ ನನ್ನ ಫ್ರೆಂಡ್ ಪ್ರಿಯಾ ತಗೊಂಡೋಗಿದ್ಲು.
谁在古老的城墙上守望？
ನೀ ಕವರ್ ಆದ್ರೆ
ನೀ ಕವರ್ ಆಗಲ್ಲ. ಬಾಡಿ ಕಾನ್ ಬೇಕು ಅಂದ್ರೆ ನೀ ಕವರ್ ಆಗಲ್ಲ. ನೀ ಮೇಲೆ ಸೈಡ್ ಲೆಂತ್ ಇಲ್ಲ ನೀ ಲೆಂತ್ ಬರುತ್ತೆ.
ತೋರಿಸ್ತೀನಿ ನಾನು ಲಾಂಗ್.
ಬಾಡಿ ಕಾನ್. ಬಾಡಿ ಕಾನ್ ಅಲ್ಲ.
思念如尘满般疯长，回忆。
Guys, ನನ್ನ ಮಿಲ್ಕ್ ಶೇಕ್ ರೆಡಿ ಇದೆ. ಶಾಪಿಂಗ್ ಎಲ್ಲ ಮುಗಿಸ್ವಿ. ಸೊ ಇವಾಗ ಬ್ರೇಕ್ ನೆಕ್ಸ್ಟ್ PG ಹತ್ರ ಏನಾದ್ರು ತಿನ್ಕೊಂಡು ಆಮೇಲೆ ನನ್ನ ಫೇವ್ರೆಟ್ ಗೈ ಆಪಲ್.
ಮಿಲ್ಕ್ ಶೇಕ್ ಕುಡ್ದೆ, ಸಕ್ಕತ್ತಾಗಿತ್ತು. ನಂಗೆ ಈ ಜ್ಯೂಸ್ಗಳು ಮತ್ತೆ ಮಿಲ್ಕ್ ಶೇಕ್ ಈ ತರದೆಲ್ಲ ತುಂಬಾ ಇಷ್ಟ ಆಗುತ್ತೆ.
在风中飘荡。
Little bit. ಅವ್ರು ಹೇಳ್ತಿರೋದು ನನಗೆ ಹಿಂದಿನೂ ಸ್ವಲ್ಪ ಮಾತಾಡಿ ಅಂತ, ಅದಕ್ಕೆ ನಾನು ಹೇಳ್ತಿದ್ದೀನಿ ಕನ್ನಡ ನೀವು ಕಲೀರಿ ನಾನು ಕಲಿತೀನಿ ಅಂತ. ಹಾ, ಕಲ್ತ್ಕೊಡ್ತೀನಿ ಕನ್ನಡ. ಹೊಟ್ಟೆ ಹಸಿತಿದೆ ಗೈಸ್, ಇನ್ನು ಮಾಡ್ತಾನೆ ಇದಾರೆ. ಹಾ ಹಾ, ನಾನಲ್ಲ, ಇವನ್ ಚೇತು ಮಾಡೋದು ಎಡಿಟ್ ಎಲ್ಲ.
ಮಾಡೋದಿನ್ನೇನ
ಹಾ. ಬೇಗ ಕೊಡಿ.
शूट करके एडिटिंग करके दो मुझे। हाँ।
ಹಾ, ಏನಂತಿರೋದು? ಎರಡು ನೀವೇ ಮಾಡ್ತೀರಾ?
ಶೂಟ್ ಮಾಡಿ ಎಡಿಟ್ ಮಾಡ್ಕೊಡ್ರಿ ಅಂದ್ರು.
ಹಂಗಂದ್ರ?
ಒಂದು ವಿಡಿಯೋ ಎಡಿಟ್ ಮಾಡಿ ಶೂಟ್ ಮಾಡಿ.
ಯಾವ್ದು?
ಹಾಗೆ ಬೋಲ್ತು.
ಹಾ, ಓಕೆ. ಒಂದ್ಸಲ ಹೇಳಿ, ಹೋಗಿ ಕುತ್ಕೊಳ್ಳಿ ಹೇಳಿ, ಕನ್ನಡ ಕಲ್ಸ್ಕೊಡ್ತಿದೀನಿ ಹೇಳಿ.
सीखना भाई, सीखना करता।
ಗೈಸ್, ಇಷ್ಟೊತ್ತು ಕಾದಾದ್ಮೇಲೆ ಇವಾಗ ನಮ್ಮ ಶವರ್ಮಾ ಕೊಟ್ಟಿದ್ದಾರೆ, ಇವಾಗ ತಿನ್ಬೇಕು. ಇದು ಬೀಗೆ ಶ್ರಗ್ಸ್ ತರ ತಗೊಂತಾ ಇದೀನಿ, ಯಾಕಂದ್ರೆ ಅವಳಿಗೆ ಎಲ್ಲಿಗಾದ್ರೂ ಓಡಾಡ್ಬೇಕಾದ್ರೆ ಹಾಕೊಳಕ್ಕೆ ಚೆನ್ನಾಗಿರ್ಲಿ.
念长安，心中的故乡。
ಬಿಂದುಗೆ ಶ್ರಗ್ ಮತ್ತೆ ಶಾಲ್ ತಗೊಂಡಿದೀನಿ, ಯಾಕಂದ್ರೆ ಅವಳು ಎಲ್ಲಿಗಾದ್ರೂ ಕಾಲೇಜಿಂದ ಬರ್ಬೇಕಾದ್ರೆ ಅಥವಾ ಊರಿಂದ ಓಡಾಡ್ಬೇಕಾದ್ರೆ ಹೆಲ್ಪ್ ಆಗುತ್ತೆ ಅಂತ ತಗೊಂಡೆ. ಇವಾಗ ನೆಕ್ಸ್ಟ್ ತುಂಬಾ ಹೊಟ್ಟೆ ಹಸಿವಾಗ್ತಿದೆ. ಅವಳು ಆಲ್ರೆಡಿ ಪಿಜಿಗ್ ಬಂದಿದ್ದಾಳೆ ಸಂಜೆನೆ. ಇವಾಗ ಊಟ ಅಲ್ಲ, ಇವಾಗ ತಿನ್ಕೊಂಡು ಹೊರಡ್ಬೇಕು ಅವಳ ಹತ್ರ.
ಟೇಬಲ್ಗಳು ಜಾಸ್ತಿ ಇದೆ.
ಅವಳು ಶವರ್ಮ ತಗೊಂಬ ಅಂತ ತುಂಬಾ ಕೈ. ನಂಗೆ ಮತ್ತೆ ಪಡ್ಡುಗೆ ಪಾನಿಪುರಿ ಅಲ್ಲ, ಮಸಾಲೆ ಪುರಿ ಹೇಳಿದೀವಿ. ಸೇತು ಇವಾಗ ಏನು ತಿನ್ನಲ್ವಂತೆ. ನನ್ ಫೋನ್ ನ ಇಸ್ಕೊಂಡೆ, ಇದ್ರಲ್ಲಿ ಮ್ಯಾಚ್ ನೋಡ್ತಾ ಇದ್ದ, ಅದಕ್ಕೆ ಇವಾಗ ಒಂದ್ ಫೋನ್ ಅಲ್ಲಿ ಮ್ಯಾಚ್ ನೋಡಕ್ಕೆ ಎಲ್ಲಾ ತಯಾರಿ ಮಾಡ್ಕೊತಾ ಇದ್ದ.
ಅದು ಎಕ್ಸ್ರೇ ಪಕ್ಸ್ರೆಗೆಲ್ಲ ಇಸ್ಕೊಂತಾರೆ, ಅದು ಸಪರೇಟ್.
ಓ ಚೇತು, ಒಂದ್ ಸ್ಪೂನ್ ಆದ್ರೂ ಟೇಸ್ಟ್ ಮಾಡಿ.
ಆಯ್ತಾ?
ಇಂದು ಬರ್ಲಿಲ್ಲ ಗೈಸ್ ತಿನ್ನಕ್ಕೆ, ಅವಳು ಅಲ್ಲೇ ಓದ್ತಾ ಇದ್ದಾಳೆ. ಅವಳಿಗೆ ಸೋಮವಾರ ಇಂಟರ್ನಲ್ಸ್ ಇದೆ, ಅದಕ್ಕೆ ನಾವೇ ಇಲ್ಲೇ ಪಾರ್ಸಲ್ ತಗೊಂಡು ತಿನ್ಕೊಂಡು ಹೋಗ್ತೀವಿ. ಅಂಗಡಿಗ್ ಬಾರೆ ಅಂದ್ರೆ ಬರ್ಲಿಲ್ಲ, ಇಲ್ಲಿ ತಿಂತಾ ಅವಳೆ ಶವರ್ಮನ.
The next day.
Hello, very good morning, welcome back to Chaithra Hegde YouTube channel. Guys, ಇವತ್ತು ನನ್ನ ತಂಗಿ ಬರ್ಡೇ ಏಪ್ರಿಲ್ 21, ಅಂದರೆ ಮಂಡೇ ಇರೋದು. ಸೊ ಅವಳಿಗೆ ಇಂಟರ್ನಲ್ಸ್ ಇರೋ ಕಾರಣ ನಾವು ಇವತ್ತೇ ಸೆಲೆಬ್ರೇಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಈಗ ಟೈಮ್ ಬಂದು 10 to 11ವರೆಗೂ ಅವಳ Birthday Celebration ಮಾಡಬೇಕು. ಅದಾದಮೇಲೆ ಅವಳಿಗೆ ಊಟ ಗೀಟ ಎಲ್ಲ ಮಾಡಿಸಿ ಬಸ್ ಹತ್ತಿಸಿ ತುಮಕೂರಿಗೆ ಕಳಿಸ್ಬೇಕು.
ಇಡ್ಲಿ ಮತ್ತೆ
ಊಟ ತಿಂಡಿ ಹುಡುಗರು ಹೆಣ್ಮಕ್ಳು ವಯಸ್ಸಿಗೆ ಬಂದ ಊಟ ತಿಂಡಿ ಚೆನ್ನಾಗ್ ಮಾಡ್ಬೇಕು ಗೊತ್ತಾ?
ಅದಕ್ಕೆ ಮಾಡ್ತಿದೀವಿ ನೋಡಿ ಇವಾಗ ಬೆಳಗ್ಗೆ.
ಅಯ್ಯೋ, ಇವತ್ತೆಲ್ಲ.
ಇವತ್ತು ಒಂದ್ ದಿನ ಮಾಡ್ತಿದ್ದಾಳೆ ನಾನ್ ಬಂದಿದ್ದೀನಿ ಅಂತ, ನೆಕ್ಸ್ಟ್ ಇಂದ ಅದೇ ಟೈಮಿಂಗ್ಸ್ ಇರಲ್ಲ.
ಇಲ್ಲ ಇಲ್ಲ ಅಂದ್ರೆ ಇಲ್ಲಿಗೆ ಸೇರ್ಬಿಡಲ್ಲ ಇಬ್ರು ಚೆನ್ನಾಗಿ.
ಇಲ್ಲ, ಹಂಗೆ ಅನ್ಕೊಂಡ್ವಿ, ಆದ್ರೆ ಇವಾಗ ಆಲ್ರೆಡಿ ಜಾಯ್ನ್ ಆಗ್ಬಿಟ್ಟಿದ್ದಾಳಲ್ಲ. ಅದಕ್ಕೆ. ನೀವ್ ತಿಂದ್ರ ತಿಂಡಿ?
ಇಲ್ಲ, ಅವ್ರು ಯಾರು ಬಂದಿಲ್ಲ ಈಗ.
ತಿಂದು ಆಮೇಲೆ ಸಿಗ್ತೀನಿ guys.
Washing machine.
Girl outfit.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಪ್ರಿಯಾ.
长安的夜灯火会。
You wanna be my heartbeat. I'm for you, lovely baby. Hello, hello, hello. ನನ್ ಮನ್ಸು ಇಲ್ಲೇ ಎಲ್ಲೋ ಕಳೆದೋಯ್ತೆ ಚಮ್ಮಕ್ ಚಲ್ಲೋ ಕೇಳು ಚಲ್ಲು ಚಲ್ಲು.
ಬರ್ತಿದೆ. Birthday Girl ಬರ್ಡೇ ಮುಗೀತು, ಬಾ ಹೋಗೋಣ.
ನಾನು ಎಂತೆಂತ ನನಗೆ ಕಾಲ್ ರಿಸೀವ್ ಮಾಡಕ್ಕಿಲ್ಲ, ಗೊತ್ತೇ ಇಲ್ಲ ಕಾಲ್ ರಿಸೀವ್.
ಪಡ್ಡೋರಿಗೆ ಬಾಳೆ ಎಲೆ ಊಟ. ನಿಂಗೇನ್ ಆರ್ಡರ್ ಮಾಡಿರೋದು ಪ್ರಿಯಾ? ನಿಂಗೆ ಅಂತ?
ಬಿರಿಯಾನಿ.
ನಿಂಗೆ? ನಂಗೂ ಬಿರಿಯಾನಿ. ಎಲ್ಲ ಊಟ ಕೊಡೋಷ್ಟೊತ್ತಿಗೆ ಪಡ್ಡದ ಊಟನೂ ಖಾಲಿ ಆಗುತ್ತೆ. ಗೈಸ್, ನಮ್ ಬಿರಿಯಾನಿ ಬಂದಿದೆ, ಇವಾಗ ಊಟ ಮಾಡೋದು. ಏನ್ ಹೇಳ್ದೆ ಅಂತ ಕೇಳ್ಕೊಂಡಿದ್ಯಾ? ಬಿರಿಯಾನಿ ನಮ್ದು ಇವಾಗ ಊಟ ಬಂದಿತ್ತು, ಮಾಡೋದು ಇವಾಗ.